Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಕೆಲಸಗಳು ಜಾಸ್ತಿ, ಹಾಗಾಗಿ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟು ಯೂಟ್ಯೂಬ್ ಕಡೆಯೂ ಕೂಡ ಗಮನ ಕೊಟ್ಟಿಲ್ಲ, ಮನೆ ಕೆಲಸದ ಕಡೆಯೂ ಕೂಡ ಗಮನ ಇಲ್ಲ ಅನ್ನಂಗಾಗಿದೆ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಟ್ಟೆಗಳದೆಲ್ಲ ವ್ಯವಸ್ಥೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಅನ್ನೋದಿರುತ್ತೆ. ಅದು ಮಾಡಿದವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ, ದೂರದಿಂದ ನೋಡಿದವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ಕಷ್ಟಗಳಿರುತ್ತೆ. ಅದು ತರಬೇಕು, ಜೋಡಿಸ್ಬೇಕು, ಅದೆಲ್ಲ ಆರ್ಡ್ರ್ ತೊಗೋಬೇಕು, ಪ್ಯಾಕಿಂಗ್ ಮಾಡಬೇಕು, ಮತ್ತು ಅದೆಲ್ಲ ಕೊಡಬೇಕು. ಅದ್ರ ಜೊತೆ ಮಗು, ಮನೆ ಕೆಲಸ ಎಷ್ಟೊಂದಿರುತ್ತೆ ಅಂತಂದರೆ ಯಪ್ಪ, ಇಲ್ಲಿ ಬೆಳಗ್ಗೆ ಯಾವಾಗ ಆಗ್ತಿದೆ, ರಾತ್ರಿ ರಾತ್ರಿ ಯಾವಾಗ ಆಗ್ತಿದೆ, ಇಲ್ಲಿ ಕೆಲಸಗಳು ಹೇಗಾಗ್ತಿದೆ, ಅಡುಗೆ ಮಾಡೋದು, ಊಟ ಮಾಡೋದು ಏನು ಆಗ್ತಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟೊಂದು ಟೆನ್ಷನ್ ಅದನ್ನು ಅನ್ನೋದಿರುತ್ತೆ. ನೀವು ನನ್ನ ಕಣ್ಣು ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಮುಖದಲ್ಲಿ ಟಯರ್ಡ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆದರೆ ಎಲ್ಲ ಕೆಲಸನೂ ಶೈಲಿ ಇವಾಗ ಬಾಣಂತಿ ಆಗಿರೋದ್ರಿಂದ ಜಾಸ್ತಿ ಯಾವುದೊಳಗೆ ಕೆಲಸ ಕೊಡೋಕ್ಕಾಗಲ್ಲ. ಮತ್ತು ಮಗು ನೋಡ್ಕೋಬೇಕು, ನಾನೇ ಅಡುಗೆ ಮಾಡಬೇಕು, ಮತ್ತು ಅದು ತಂದದೆಲ್ಲ ಜೋಡಿಸ್ಬೇಕು, ಪ್ಯಾಕಿಂಗ್ ಮಾಡಬೇಕು, ಅದೆಲ್ಲ ತುಂಬಾ ಒಂದಿಷ್ಟು ಕೆಲಸಗಳಿರುತ್ತೆ. ಶೈಲು ಏನಿದ್ರು ಆರ್ಡ್ರ್ ತೊಗೋಬೇಕು, ಅವಳು ಕೂಡ ಬರ್ಕೊಡ್ಬೇಕು, ಇದೆಲ್ಲ ಅವಳ ಕೆಲಸನೇ ಇರುತ್ತೆ. ಅದ್ರ ಜೊತೆ ಪಾಪು ಅಂತೂ ಅವನು ಬೇಕು ಬೇಕು ಅಂದರೆ ಅಳ್ತಾ ಇರ್ತಾನೆ. ಆವಾಗವಾಗ ಫೀಡ್ ಮಾಡಿಸ್ತಾ ಇರಬೇಕು, ಅವನ ಜೊತೆನೂ ಆಟ ಆಡಬೇಕು, ಅದ್ರ ಜೊತೆ ಬುಜ್ಜಿ ಬುಜ್ಜಿನ ಕೂಡ ಕೇರ್ ಮಾಡಬೇಕು, ಬುಜ್ಜಿನ ಜೊತೆ ಕೂಡ ಆಟ ಆಡಬೇಕು, ಅವನು ಕೂಡ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು. ಇಷ್ಟೆಲ್ಲ ಕೆಲಸಗಳು ಇದ್ದೇ ಇರುತ್ತಲ್ವ. ಹಾಗಾಗಿ ಇವತ್ತಿನ ವ್ಲಾಗ್ ನಾನು ಮನೆಯದೇ ಆಗಿರುತ್ತೆ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಭಾನುವಾರ ಆಗಿರೋದ್ರಿಂದ ಇವತ್ತು ಯಾವ ಥರ ಇರುತ್ತೆ. ಮತ್ತು ಒಂದಿಷ್ಟು ಫ್ರಿಜ್ ಕ್ಲೀನ್ ಮಾಡ್ಕೋಬೇಕು. ಫ್ರಿಜ್ ಒಳಗಡೆ ತರಕಾರಿಗಳು ಯಾವುದೂ ಇಲ್ಲ. ಒಂದಿಷ್ಟು ತಂದಿರೋದು ಕೂಡ ಹೊರಗಡೆನೇ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಜೋಡಿಸ್ಕೊಂಡಿಲ್ಲ. ಮತ್ತು ಇವತ್ತು ವೆಜಿಟೇಬಲ್ಸ್ ಎಲ್ಲ ತರಬೇಕು. ಒಂದಿಷ್ಟು ತುಂಬಾ ಕೆಲಸಗಳಿದೆ. ಹಾಗಾಗಿ ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಯಾರೂ ಇದ್ದಿಲ್ಲ, ನಾನು ಇವತ್ತು ಸ್ವಲ್ಪ ಬೇಗ ಬೇಗ ಹೇಳೋಣ ಅಂದ್ಕೊಂಡು ಎದ್ದು ಬಂದಿದ್ದೀನಿ. ಆದರೂ ಎದ್ದು ಹೇಳೋಕ್ಕಾಗ್ತಿರಲಿಲ್ಲ, ಅದರಲ್ಲೂ ಕೂಡ ಬೇಗನೆ ಎದ್ದು ಬಂದಿದ್ದೀನಿ. ಇವಾಗ ನಮ್ಮ ಮನೆಯವ್ರನ್ನ ಏಳಿಸಿ, ಅವ್ರನ್ನ ಎದ್ದಿಲ್ಲ, ಹಾಲು ಥರ ಕಳಿಸ್ಬಿಟ್ಟು ನೆಕ್ಸ್ಟ್ ನಮ್ಮ ಕೆಲಸಗಳಿಗೆ ಯಾರು ಎದ್ದು ಬಂದರು ಅನ್ನೋದೆಲ್ಲ ಇಟ್ಟು ಫ್ಯಾನ್ ಆಫ್ ಮಾಡ್ತಾಯಿದ್ದಾರೆ. ಬನ್ನಿ. ಪದ್ಮ ಇನ್ನು ನಮ್ಮನೆ ಕೆಲಸಕ್ಕೆ ಬಂದಿಲ್ಲ, ಪಕ್ಕದ ಮನೆಗೆ ಬಂದಿದ್ದಾಳೆ. ಯಾಕಂದರೆ ಅವಳದ್ದು ಸ್ಲಿಪ್ಪರ್ ಬಿಟ್ಟಿದ್ದಾಳೆ ಆಲ್ರೆಡಿ. ಹಾಗಾಗಿ ಅವ್ರ ಮನೇಲಿ ಕೆಲಸ ಮಾಡಿಬಿಟ್ಟು ನಮ್ಮ ಮನೆಗೆ ಬರೋದು. ಯಾಕಂದರೆ ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ದು. ಎಲ್ಲ ಅವ್ರ ಮನೆಗೆ ಹೋಗ್ತಾಳಲ್ವ, ಬೆಳಗಿನ ಆರು ಗಂಟೆಗೆ ಬಂದರೆ ಇಲ್ಲಿ ನಮ್ಮ ಮನೆ ಕೆಲಸ ಆಗಲ್ಲಪ್ಪ. ಮತ್ತು ಸ್ವಲ್ಪ ಲೇಟಾಗಿ ಬಂದಮೇಲೆ ನಮ್ಮ ಮನೆಗೆ ಎಂಟು ಎಂಟುವರೆಗೆಲ್ಲ ಕೆಲಸಕ್ಕೆ ಬಂದುಬಿಡ್ತಾಳೆ. ಅಲ್ಲಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬರೋದು. ವೆದರಂತೂ ಸೂಪರಾಗಿದೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ನಮ್ಮನೆ ಹತ್ರ ಹೊರಗಡೆ ನಿಂತ್ಕೊಂಡ್ರಂತೂ ಯಾವುದೋ ತೋಟದ ಮಧ್ಯದಲ್ಲಿದ್ದೀವಿ ನಂಗೆ ಕಾಣಿಸ್ತದೆ. ಅಂದರೆ ಈ ಕಡೆ ಫುಲ್ ಬಿಲ್ಡಿಂಗ್ಗಳಿದೆ ನೋಡಿ, ಈ ಸೈಡ್ ನಮ್ಮನೆ ಪಕ್ಕ ಬಿಲ್ಡಿಂಗ್ ಎಲ್ಲ ಇದೆ. ಇದು ಎದುರುಗಡೆ ಇರೋದು ಪಾರ್ಕು, ಈ ಕಡೆ ಇರೋದು ಅವ್ರದ್ದೇ ಖಾಲಿ ಜಾಗ, ಎದುರುಗಡೆನೂ ಕೂಡ ಅವ್ರದ್ದೇ ಇರೋದ್ರಿಂದ ಫುಲ್ಲು ಚೆನ್ನಾಗಿದೆ.
ಬ್ರಿಡ್ಜಿಗೆ ಯಾವುದೋ ಒಂದು ಸಸಿ ಕೊಟ್ಟಿದ್ರು, ಯಾಕೋ ಅದು ಎಲೆ ಒಣಗ್ತಾ ಇದೆಯಾ ಏನೋ ಗೊತ್ತಿಲ್ಲ, ನೀರು ಹಾಕಿಲ್ವೋ ಏನೋ, ನೀರು ಹಾಕ್ತಾ ಇರ್ತಾನೆ ಅವನೇನೆ. ಮತ್ತು ನಮ್ಮ ನಮ್ಮ ಮನೆಗೆ ಯಾರು ಬಂದರೂ ಕೇಳೋದು ಇಷ್ಟೇ, ನಾನು ಈ ತುಳಸಿ ಗಿಡನ ಸ್ಟಾರ್ಟಿಂಗಲ್ಲಿ ಹಾಕಿರೋವಂಥದ್ದು. ನಾವಿಲ್ಲಿ ಮನೆಗೆ ಬಂದ್ವಲ್ಲ ಆ ಟೈಮಲ್ಲಿ ಸ್ವಲ್ಪ ದಿನ ಬಿಟ್ಟು ಹಾಕಿರೋವಂಥದ್ದು. ಇದು ತುಂಬ ಚೆನ್ನಾಗಿದೆ ತುಳಸಿ ಗಿಡ, ಒಣಗಿಲ್ಲ. ಮತ್ತು ಇದು ಗಿಡ ಹೈಟಾಗಿ ಬೆಳ್ಕೊಂಡೋಗುತ್ತೆ ಅಂತ ಹೇಳ್ತಾರಲ್ವ, ಇದೆಲ್ಲ ಕುಂಕುಮ ಒಣಗಿಲ್ಲ ನೋಡಿ, ಇದೆಲ್ಲ ಕುಂಕುಮದದೇನೆ ಇದು ನೋಡಿ ಹೀಗಿದೆ. ಹಂಗಾಗಿ ಕೇಳ್ತಾ ಇರ್ತಾರೆ, ಏನು ಇದು ಉದ್ದ ಬೆಳೆದಿಲ್ಲ, ಕಡ್ಡಿ ಥರ ಬೆಳ್ಕೊಂಡೋಗಿಲ್ಲ, ಇಷ್ಟರಲ್ಲೇ ಇದೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಏನು ಇದರ ಸೀಕ್ರೆಟ್ ಅಂತ. ಈ ತುಳಸಿ ಗಿಡ ಸೀಕ್ರೆಟ್ ಏನಿಲ್ಲ, ನಾನು ಇಲ್ಲಿ ಹೂವು ಎಲ್ಲ ಬಿಟ್ಕೊಳುತ್ತಲ್ವ ಇಲ್ಲಿ ಇಲ್ಲಿ ಮುಂದೆ ಎಲ್ಲ ತುಂಬ, ಹಾಗೇನು ಮಾಡ್ತೀನಿ ನಾನು ಅವಾಗ ಇಷ್ಟಿಷ್ಟು ಕಿತ್ಕೊಬಿಡ್ತೀನಿ, ಜಾಸ್ತಿ ಚಿಗುರಿದಾಗ ಇಷ್ಟು ಕಿತ್ಕೊಳ್ತೀನಿ ಇಷ್ಟಿಷ್ಟು. ಇದೇನಾಗುತ್ತೆ ಅಂತಂದರೆ ರಾಯರ ಫೋಟೋ ಕೂಡ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ಕಿತ್ಕೊಬಿಡ್ತು ಅಂದರೆ ಇದು ಇಲ್ಲೇ ಕೌಟ್ಲು ಹೊಡ್ಕೊಂಡು ಈ ರೀತಿ ಚೆನ್ನಾಗಿ ಬೆಳೆಯುತ್ತೆ. ಇದು ಉದ್ದಾಗಿ ಬೆಳ್ಕೊಂಡೋಯ್ತು ಅಂದರೆ ಆಮೇಲೆ ಬೆಳೆದ್ಬಿಟ್ಟು ಏನಾಗುತ್ತೆ, ಒಣಗೋಗುತ್ತೆ. ಮತ್ತು ಇದು ಇದಾಗಿರೋದ್ರಿಂದ ಉದ್ದಾಗಿ ಬೆಳೆದ್ರೂ ಕೂಡ ಪಾಟ್ ಚಿಕ್ಕದಿರೋದ್ರಿಂದ ತಡೆಯೋಲ್ಲ ಅಲ್ವಾ, ಹಂಗಾಗಿ ನಾನು ಆ ಥರ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಣಗೋಗೋದಿಲ್ಲ. ಹಾಗಾಗಿ ಅಂದರೆ ಡೈಲಿ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕಿದ್ರು ಕೂಡ ಒಣಗೋಗ್ಬೋದು ಮೋಸ್ಟ್ಲಿ. ಓಕೆ, ಬನ್ನಿ ಇವಾಗ ಮನೆ ಒಳಗಡೆ ಹೋಗೋಣ. ಇದೊಂದು ಪಾರ್ಸಲ್ ಅದೇ ಈ ಥರದ್ದು ಪ್ಯಾಕಿಂಗ್ ಬರುತ್ತಲ್ಲ ಕವರು, ಸ್ವಲ್ಪ ಜಾಸ್ತಿನೇ ತರಿಸೋಣ ಅಂದ್ಬಿಟ್ಟು ತರಿಸಿದ್ದೀವಿ ನೋಡಿ. ಇದೊಂದು ಪ್ಯಾಕಿಂಗ್ ಬಂದಿದೆ, ಇದು ಶೈಲು ಕೊಟ್ಟಿಲ್ಲ. ಯಾವುದೇ ಪ್ಯಾಕಿಂಗ್ಗಳು ಬಂದರೂ ಕೂಡ ಇಲ್ಲಿ ಹಾಲಲ್ಲಿರುತ್ತೆ, ರೂಮ್ಗೆ ಹೋಗೋದು ನಿಧಾನ. ಅಂದರೆ ಹೊರಗಡೆ ಏನೇ ತಂದರೂ ಪಾಪ ಹತ್ರ ಬೇಗ ತಗೊಂಡು ಹೋಗ್ಬಾರ್ದಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಮೊದಲಿಗೆ ನಾನು ಈ ಫ್ರಿಜ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆನೇ ಏನು ಮಾಡ್ತೀನಿ ಅಂದರೆ ಫ್ರಿಜ್ ಆಫ್ ಮಾಡ್ಕೊಳ್ತೀನಿ. ಫ್ರಿಜ್ ಆಫ್ ಮಾಡಿದ್ನೇ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸ್ವಲ್ಪ ಆರಿರುತ್ತೆ, ಇಲ್ಲಾಂದರೆ ಇವಾಗ ಓಪನ್ ಮಾಡ್ತು ಅಂದರೆ ಅದ್ರಲ್ಲಿ ಬರೋ ಗಾಳಿಗೆ ನನಗೆ ಅರ್ಧ ತಲೆನೋವು ಬಂದುಬಿಡುತ್ತೆ. ಈ ಜಾಗದಲ್ಲಂತೂ ನೋಡಿ ಎಲ್ಲ ಫುಲ್ ಕ್ಲೀನಾಗಿಡ್ತಿದೆ. ಈ ಜಾಗದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಇದೆ, ಅದು ಯಾವುದು ಧೂಳು ಡಸ್ಟಂತೂ ಮಾಡೋದಿಲ್ಲ. ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ನಾವೇನಾದರೂ ತೊಗೊಂಡಿದ್ರೆ ಸುಮ್ಮನೆ ಅಲ್ಲಲ್ಲೇ ಅಲ್ಲಲ್ಲಿ ಈ ಥರ ಇಟ್ಬಿಟ್ಟಿರ್ತೀನಿ ಕೆಲಸದಿದ್ರಲ್ಲಿ. ಇವಾಗೆಲ್ಲ ಸ್ವಲ್ಪ ರೆಡಿ ಮಾಡಿಬಿಡೋಣ. ಎಲ್ಲ ಕೆಲಸ ಎಲ್ಲ ಮುಗಿದು ಇವಾಗ ನಾ ಅಷ್ಟಕ್ಕೆ ನಮ್ಮನೆ ಖಾರ ಪೊಂಗಲ್, ಜುಮ್ಕಾ ಸ್ಯಾರಿ ಮತ್ತು ರೀಸ್ಟಾಕ್.
ರಿಸ್ಟಾಕ್.
ಮತ್ತು ಇವೆಲ್ಲ
ಮತ್ತೆ ಬುಕ್ಕಿಂಗ್ ಆಗಿದೆ.
ಪ್ಯಾಕಿಂಗ್ ಬೆಳಗ್ಗೆ ಈಗ ಆಗಿರೋ. ಉಲ್ಟಾ ಮಾಡೋದು ಉಲ್ಟಾ ಮಾಡೋದು ಒಂದು ಸ್ಯಾರಿನ ನೋಡಿ, ಜುಮ್ಕಾ ಸ್ಯಾರಿ
ಹಾಂ, ಸ್ಯಾರಿನಾ? ಜುಮ್ಕಾ ಸ್ಯಾರಿ.
ತುಂಬ ಚೆನ್ನಾಗಿದ್ದಾವೆ. ಜುಮ್ಕಾ ಸ್ಯಾರಿ ಅಂತ ಕ್ವಾಲಿಟಿ ಆಗ್ಬೋದು, ಸ್ಯಾರಿಗಳಾಗ್ಬೋದು, ತುಂಬ ಚೆನ್ನಾಗಿದ್ದಾವೆ.
ಹ್ಞೂ, Full demanding coffee brown, wine,
ಹ್ಞೂ ಅದು ಓಡ್ತಾ ಇರೋದು ಜಾಸ್ತಿ ಕಾಪಿ ಬ್ರೌನು ವೈನಲ್ಲೇ ಓಡ್ತಾ ಇದೆ.
ಮತ್ತು ಇದು ರಾಯಲ್ ಬ್ಲೂ,
ಹ್ಞೂ ಮತ್ತು ಅದ್ರ ಜೊತೆ ಬ್ಲೌಸ್ ಪೀಸು ಎಕ್ಸ್ಟ್ರಾ ಬರುತ್ತೆ, ವೈಟ್ ಬ್ಲೌಸ್ ಬರುತ್ತೆ, ಮತ್ತು ಸ್ಯಾರಿ ಕಲರ್ ಕೂಡ ಇರುತ್ತೆ.
ವೈಟ್ ಬ್ಲೌಸ್.
ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಇದರ ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ, free shipping all over India.
ಆರುನೂರು ರೂಪಾಯಿ.
ಇವಾಗ ಸ್ವಲ್ಪ ಹಾಸ್ಪಿಟಲ್ ತೋರಿಸ್ಕೋಬೇಕು. ಹಾಸ್ಪಿಟಲ್ ತೋರಿಸ್ಬಿಟ್ಟು ಹಾಗೆಯೇ ಏನಾದರೂ ಇವತ್ತು ಭಾನುವಾರ ಅಲ್ವಾ, ಏನಾದರೂ ತರೋಣ ಅನ್ಕೊ ಹೋಗ್ತಾ ಇದ್ದೀವಿ. ಏನಾದರೂ ಎಲ್ಲ ಫಿಶ್ ತಗೋಬೇಕು ಅಂತ ತುಂಬ ದಿನ ಆಗಿದೆ ನಮ್ಮನೆ. ಫಿಶ್ ತೊಗೊಂಡು ಬಂದು ಯಾವಾಗ ನೋಡಿದ್ರು ತಲೆ ಕಾಲು ಮಟನ್ ಬರೀ ಇದೇ ಆಯಿತು. ಶೈಲು ಡೆಲಿವರಿ ಆಗ್ತವಿಂದ ಹಾಗಾಗಿ ಫಿಶ್ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲೆಲ್ಲ ಸ್ವಲ್ಪ ನೋಡ್ಕೊಂಡು ತರಬೇಕು. ಗಂಡಸರು ಹೋದ್ರೆ ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ ಇಲ್ಲಿ ಯಾವ ಥರ ಫಿಶ್ ಕೊಡ್ತಾರೆ ಏನು ಅಂತ. ಒಬ್ರು ಗೊತ್ತಿರುತ್ತೆ, ಒಬ್ರು ಗೊತ್ತಿರಲ್ಲ. ನಮ್ಮನೇಲಂತೂ ಫಿಶ್ ಎಲ್ಲ ತೊಗೊಳ್ತು ಅಂದರೆ ನಾನೇ ಹೋಗ್ತೀನಿ, ಯಾಕಂದ್ರೆ ನೋಡ್ಬಿಟ್ಟು ತಗೊಳ್ತೀನಿ. ಅದ್ರಲ್ಲಿ ಕಟ್ ಮಾಡ್ಸೋದಾಗ್ಬೋದು, ಅದು ಯಾವ ಥರ ಫಿಶ್ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಚೆನ್ನಾಗಿರುತ್ತೆ, ಕಾಟ್ಲ ಚೆನ್ನಾಗಿರುತ್ತೆ. ಮತ್ತು ಬೇರೆ ಬೇರೆ ಗೌರಿ ಮೀನು ಅದಂತೂ ಮುಳ್ಳಿರುತ್ತೆ, ಆದರೆ ಸೂಪರಾಗಿರುತ್ತೆ ಸಾಂಬಾರಿಗಂತೂ. ಹಾಗಾಗಿ ನೋಡ್ಕೊಂಡು ತರೋಣ ಅಂತ ಹೋದರೆ ನಮಗೆ ಕಾಟ್ಲ ಬೇಡ ಅಂತ ಅಂದ್ಬಿಟ್ಟು ಗೌರಿ ಇದು ಯಾವುದೋ ಸಿಕ್ತು, ಅದನ್ನು ತಗೊಂಡು ಕಟ್ ಮಾಡಿಸ್ತಾಯಿದ್ದೀನಿ ನೋಡಿ. ಮೊಟ್ಟೆ ಇದೆಯಾ? ಹಾಕಿ. ಹ್ಞೂ, ಸುಮಾರಾಗೇ ಇದೆ. ಇದು ನೋಡಿ ಗಂಧದ ಕೊಂಟು. ಗಂಧದ ಕೊಂಟನ್ನ ಇದರಿಂದ ತೇದ್ಬಿಟ್ಟು ದೇವ್ರ ಮನೆಯಲ್ಲಿ ಇಡ್ತಾರೆ, ಮತ್ತು ದೇವ್ರಿಗೆಲ್ಲ ಹಚ್ಚೋದಕ್ಕೆಲ್ಲ ಇಡ್ತಾರೆ. ಗಂಧದ ಕೊಂಟು ತಂದು ಹಿಂದಿನ ಕಾಲದಲ್ಲೆಲ್ಲ ಮನೆಗಳಲ್ಲೇ ತಂದು ಇಟ್ಕೊಳ್ತೀರಿ, ಇವಾಗಿನ ಕಾಲದಲ್ಲಿ ಮನೇಲಿ ಇಡೋದೇ ಇಲ್ಲ. ಮತ್ತು ನಾವು ಇಲ್ಲಿ ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆರ್ ಎಮ್ ಸಿಗೆ ಬಂದಿದ್ದೀವಿ ನೋಡಿ. ಇಲ್ಲಾಂದರೆ ನಮ್ಮ ರೈತರ ಹತ್ರ ಬೆಳೆದಿರೋದಲ್ವ, ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಮಳೆ ಊದ್ಬಿಟ್ಟಂತೂ ರೋಡೆಲ್ಲ ಹೇಗಾಗಿದೆ ನೋಡಿ. ಫುಲ್ಲು ಮಳೆ ಎಲ್ಲ ಊದಿ ರೋಡೆಲ್ಲ ಗಜ್ಜೆ ಇದ್ದೋಗದು. ಉಪ್ಪು ಸಾಂಬಾರು ಸೊಪ್ಪು ಎಲ್ಲಿದೆ? ಈ ಸೈಡಲ್ಲಿ ಬಾಬೂಜಿ. ಅದಾ ಬಂದೆ ಬಂದೆ. ಹಾ, ಎಷ್ಟಣ್ಣ ಕೊಡಿ? ಹತ್ತು ರೂಪಾಯಿ ಆಯ್ತು ತಾನೆ? ಇಪ್ಪತ್ತು ರೂಪಾಯಿ ಕೊಡಿ, ಚೆನ್ನಾಗಿರೋದು. ಅಣ್ಣ ಇದು ಎಷ್ಟು ದಪ್ಪದು?
ಮೂರು ರೂಪಾಯಿ ಇದು, ಎರಡೂವರೆ ಕಣ.
ಮೂರು ರೂಪಾಯಿ ಇದು ಕೊಡಿ ಅಣ್ಣ.
ಏ ಇವಂದು ರಾಜಂದು ಇದು.
ಅಣ್ಣ ಇಪ್ಪತ್ತು ರೂಪಾಯಿ ಕೊಡಿ, ದಪ್ಪ ಚೆನ್ನಾಗಿರೋದು ಕೊಡಿ. ಚೆನ್ನಾಗಿರೋದು ಇಪ್ಪ ಇಪ್ಪತ್ತು ರೂಪಾಯಿಗೆ. ಹಾಂ, ಚೆನ್ನಾಗಿರೋದು ಕೊಡ್ತಾರೆ ಬಿಡಿ. ಹ್ಞೂ ಕೊಡಿ, ಚೆನ್ನಾಗಿರೋದು ಕೊಟ್ಬಿಡಿ ಅಣ್ಣ ಎರಡು.
ತವಳಿ ತವಳಿ
ಮೆಲ್ಲೆ ಮೆಲ್ಲೆ ಮೆಲ್ಲೆ.
ತವಳಿ.
ಚೆನ್ನಾಗಿದೆಯಾ? ಈಸ್ಕೊಳ್ರಿ.
ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಎಲ್ಲ ಹೊಸ ಹೂವು.
ಮೊದಲನೇ ಬೋಣಿನಾ?
ಹಾಂ, ಇದೇ ಮೊದಲನೇ ಮಣಿ.
ಫುಲ್ ಬೇಗ ಖಾಲಿ ಆಗ್ಬಿಡ್ಲಿ.
ಹಾಂ, ಆಯಿತು, ಒಳ್ಳೇದಾಗಲಿ.
ಎಲ್ಲ ಮಳೆ ಊದು ಇದಾಗ್ಬಿಟ್ಟೈತೆ ಸಿಕ್ಕಾಬಿಟ್ಟೆ.
ಕಾಲ್ ನೋಡಿದ್ರೆ ಏನಂದರೆ ಏನ್ ಸ್ಲಿಪ್ಪರ್ ಹಾಕೊಂಡು ಒದ್ದಾಡಕ್ಕೆ ಆಗಲ್ಲ.
ಸ್ಲಿಪ್ಪರ್ ಹಾಕೊಳ್ಳಿ. ಹ್ಞೂ, ನೀವು ಅಲ್ಲೆಲ್ಲ ಓಡಾಡೋಕ್ಕಾಗಲ್ಲ ತಾನೆ ಪಾಪ. ಯಾವೂರವರು? ಎಚ್ ಡಿ ಕೋಟೆ. ಒಳ್ಳೇದಲ್ಲಿ ಮಾಡಿ.
ದಪ್ಪ ಇಲ್ಲ, ಸಣ್ಣ ಇಲ್ಲ.
ದಪ್ಪ ಹಾಕಿ, ಮೀಡಿಯಮ್ ಹಾಕಿ.
ಬೇಬಿ ಕ್ಯಾರೆಟ್
ಬೇಬಿ ಕ್ಯಾರೆಟಾ ನೋಡಿ, ಕೊಳ್ತೋಗಿರೋದು ಹಾಕಿದಾರೆ, ದಪ್ಪದ ತೆಗಿರಿ.
ಯಾವ್ದಕ್ಕ?
ಆ ಮುಂದೆ ಅದು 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 ಪಕ್ಕದ್ದು ಇಲ್ಲಿ ನೋಡಿ,
ಇದಾ? ಅದೇನಾಗಿಲ್ಲ ಗಂಟದು. ಬೇಡ ಬಿಡಿ, ನಿಮಗೆ ಬೇಡ ಅಂದ್ರೆ ಬೇರೆ ಕೊಡುವ.
ಚೆನ್ನಾಗಿರೋದು ಹಾಕಿ, ಚೆನ್ನಾಗಿರೋದು ಹಾಕಿ ಅಷ್ಟೇ. ಖುಷು. ಹ್ಞೂ ಅಕ್ಕ ಬಾಳೆಕಾಯಾಗೆ ಹತ್ತತ್ತಲ್ವಾ? ಬಜ್ಜಿ ಮೆಣಸಿನ್ಕಾಯಿ ಕೊಡಿ. ಹಾಂ, ಬಜ್ಜಿ ಅರ್ಧ. ಮೆಣಸಿನ್ಕಾಯಿ ಇದೆಯಾ?
ಖಾರ ಮೆಣಸಿನ್ಕಾಯಿ ಕೂಡ ಬಾರ್ಗೆ ಈಗ ಖಾಲಿ ಆಗ್ಬಿಟ್ಟೈತೆ.
ಮೆಣಸಿನ್ಕಾಯಿ ಬೀನ್ಸು
ನೀರು ಸೈತಲ್ಲ.
ಕೊಡಪ್ಪ. ಇದು ಅರ್ಧ ಕೆ ಜಿ, ಅರ್ಧ ಕೆ ಜಿ ಕೊಡು ಬಜ್ಜಿ ಮೆಣಸಿನ್ಕಾಯಿ. ಚೆನ್ನಾಗಿರೋದು ಹಾಕು, ಹಣ್ಣಾಗಿರೋದು ಹಾಕ್ಬೇಡ. ಇವ ಇದು ಬೀನ್ಸ್ ಹಾಕಪ್ಪ. ಕೆ ಜಿ ಹಂಗಾರೆ ಮೆಣಸಿನ್ಕಾಯಿ ಎಷ್ಟಾಯ್ತು ರೇಟು? ಎಂಬತ್ತು, ನೂರ ಅರವತ್ತು ರೂಪಾಯಿ ಕೆ ಜಿ ಹಸಿ ಮೆಣಸಿನ್ಕಾಯಿ.
ಓ ಹೇಗೆ ಖಾರ?
ಆದ್ರೆ ಮೆಣಸಿನ್ಕಾಯಿ ಇಷ್ಟೊಂದು ರೇಟ್ ಆಗ್ಬಿಟ್ಟಿದೆಯಲ್ಲ ಅಲ್ವಾ? ನಾನು ಇದೇ ಮೊದಲು ಕೇಳ್ತಾರೆ, ಮೆಣಸಿನ್ಕಾಯಿ ಇಷ್ಟೊಂದು ರೇಟ್ ಆಗಿರೋದು ಏನಕ್ಕೆ ನಗ್ತಿರೋದು?
ಬೆಂಡೆಕಾಯಿ ಹಾಕ್ದಕ್ಕ ಅರ್ಧ ಕೆ ಜಿ ಬಲ್ತಿರೋದು ಹಾಕಿಲ್ಲ ತಾನೆ? ನಾನು ಮೀನು ತೊಗೊಂಡು ಬಂದು ಎಲ್ಲ ಸಾಂಬಾರು ಮಾಡಿ ಮತ್ತು ಫ್ರೈ ಮಾಡೋಣ ಸಂಜೆಗೆ ಅಂತ ಇಟ್ಬಿಟ್ಟು ಹೋಗಿದ್ದೆ. ಇವಾಗ ಬಂದು ಫ್ರೈ ಕೂಡ ಮಾಡಿಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಮಾಡೋಕ್ಕಾಗಲಿಲ್ಲ, ಮತ್ತು ನಾನು ತರಕಾರಿ ಎಲ್ಲ ತರಕ್ಕೆ ಹೋಗ್ಬೇಕಾಯ್ತಲ್ಲ, ಅದಕ್ಕೋಸ್ಕರ ಹೊಂಟೋದೆ. ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಫಿಶ್ ಫ್ರೈ ಎಲ್ಲ ಮಾಡಿಕೊಟ್ಟೆ. ಆದರೆ ಸಾಂಬಾರೆಲ್ಲ ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಮತ್ತು ಶೈಲು ಕೊಡಬಾರ್ದು ಅಂತಾರೆ. ಹಂಗಾಗಿ ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ಪೀಸ್ ಹಾಕ್ಕೊಟ್ಟೆ. ತಿನ್ನಲಿ ಅವಳು ಪಾಪ, ಎಷ್ಟು ದಿನ ಗಂಟೆ ಇರ್ತಾಳೆ. ಮೀನು ಅಂದರೆ ಏನಿಲ್ಲ, ಮೀನು ತಿಂದರೆ ಏನಾಗೋದಲ್ಲ, ಅದು ಹುಳಿ ಇರುತ್ತಲ್ವ ಮೀನು ಸಾಂಬಾರಲ್ಲಿ, ಅದಕ್ಕೋಸ್ಕರ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ತಿನ್ಬೋದು. ಇದೆಲ್ಲ ಕಬಾಬು ಫ್ರೈ ಎಲ್ಲ ಚೆನ್ನಾಗೇ ಇರುತ್ತಲ್ವ, ಹಾಗಾಗಿ ಶೈಲಿಗೂ ಕೂಡ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ವೀಡಿಯೋ ಇಷ್ಟೇ. ಯಾರಿಗಾದ್ರೂ ಸ್ಯಾರಿ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಸ್ಯಾರಿಗಳು ಬಂದಿದೆ ಅಲ್ವಾ, ತೋರಿಸ್ದೆ. ಜುಮ್ಕಾ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಓಕೆ, ಬಾಯ್.